ಈ ಶಂಖಪುಷ್ಪ ಗಿಡ ನರ್ಸರಿಗಳಿಗೆ ವಾಣಿಜ್ಯ ಬೆಳೆಯಾಗಿದೆ. ಆ ಮೂಲಕ ಮನೆಯಂಗಳದ ಅಲಂಕಾರಿಕ ಸಸ್ಯವಾಗಿದೆ. ಆದರೆ ಈ ಬಗ್ಗೆ ಈ ಶಂಖಪುಷ್ಪ ಗಿಡಕ್ಕೆ ಅಮ್ಮು ಬೊಮ್ಮೆ ಇಲ್ಲ. ಎಂದಿನಂತೆ ಇವತ್ತಿಗೂ ಕೂಡ ಈ ರಸ್ತೆಗಳ ಅಕ್ಕಪಕ್ಕ, ಚರಂಡಿ ಪಕ್ಕ, ಹೊಲಗಳ ಬದುಗಳಲ್ಲಿ, ಬೇರಿಗಳಲ್ಲಿ, ಹೀಗೆ ಎಲ್ಲಂದ್ರಲ್ಲಿ ತನ್ನ ಆಜುಬಾಜಲ್ಲಿ ಸಿಗುವ ಗಿಡ, ರೆಂಬೆ, ಕೊಂಬೆಗಳಿಗೆ ಅಂಟಿಕೊಂಡು ಸಹಜವಾಗಿ ಸಮೃದ್ಧವಾಗಿ ಬೆಳೆದ್ಬಿಡ್ತದೆ. ಆದರೆ ಇದು ಯಾಕಾಗಿ ನರ್ಸರಿಗಳಿಗೆ ಕಮರ್ಷಿಯಲ್ ಬೆಳೆಯಾಯಿತು, ಮನೆಗಳ ಮುಂದೆ ಅಲಂಕಾರಿಕ ಸಸ್ಯವಾಯಿತಪ್ಪ ಅಂದರೆ ಇದಕ್ಕಿರುವ ಧಾರ್ಮಿಕ ಮಹತ್ವ ಮತ್ತು ಈ ಗಿಡಕ್ಕಿರುವ ಔಷಧೀಯ ಗುಣಗಳ ಮಹತ್ವ ಜನರಿಗೆ ಅರಿವಾಯಿತು. ನಮ್ಮ ಕನ್ನಡದಲ್ಲಿ ಶಂಖಪುಷ್ಪ, ಗಿರಿಕರ್ಣಿಕೆ ಬಳ್ಳಿ ಅಂತ ಕರೆಯುವ ಈ ಗಿಡದಲ್ಲಿ ಬಿಳಿ, ನೀಲಿ, ಕೆಂಪು, ನೇರಳೆ ಮುಂತಾದ ಬಣ್ಣದ ಶಂಖಪುಷ್ಪಗಳು ಬಿಡ್ತವೆ. ಅದರಲ್ಲಿಯೂ ನೀಲಿ ಬಣ್ಣದಲ್ಲೂ ಎರಡು ತಳಿಗಳಿದ್ದಾವೆ. ಅದರಲ್ಲಿ ಒಂದು ನಸು ನೀಲಿ ಬಣ್ಣದ ಹೂವನ್ನು ಬಿಟ್ಟರೆ ಮತ್ತೊಂದು ಕಡು ನೀಲಿ ಬಣ್ಣದ ಹೂವನ್ನು ಬಿಡ್ತದೆ. ಇಷ್ಟೆಲ್ಲ ವೆರೈಟಿ ಬಣ್ಣದ ಹೂಗಳನ್ನು ಬಿಡುವ ಈ ಶಂಖಪುಷ್ಪದ ಬಳ್ಳಿಗೆ ಬಿಳಿ ಹೂವಿನ ಬಳ್ಳಿ ಇದೆಯಲ್ಲ, ಅದು ಔಷಧೀಯ ಗುಣದಲ್ಲಿ, ಅದರಲ್ಲಿಯೂ ಆಯುರ್ವೇದ ಹೇಳುವ ಔಷಧೀಯ ಗುಣಗಳಲ್ಲಿ ಮಹತ್ವದ ಸ್ಥಾನ ಇದೆ. ಹೀಗಾಗಿ ಇವತ್ತು ನಾನು ಈ ವಿಡಿಯೋದಲ್ಲಿ ಈ ಬಿಳಿ ಶಂಖಪುಷ್ಪದ ಹೂ ಗಿಡವನ್ನು ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಈ ಬಿಳಿ ವರ್ಣದ ಹೂ ಬಿಡುವ ಶಂಖಪುಷ್ಪದ ಬಳ್ಳಿಗೆ ವೈದ್ಯಕೀಯ ದೃಷ್ಟಿಯಿಂದ ಹೆಚ್ಚು ಪ್ರಭಾವಶಾಲಿ ಎಂದು ತಿಳಿದು ಬಂದಿದೆ. ಏನದು ವೈದ್ಯಕೀಯ ದೃಷ್ಟಿಯಿಂದ ಪ್ರಭಾವಶಾಲಿ ಅಂದರೆ, ಈ ಅರೆ ತಲೆನೋವಿಗೆ ಈ ಬಿಳಿ ಶಂಖಪುಷ್ಪದ ಬೇರನ್ನು ತೆಗೆದು ಅಂಜನದ ಹಾಗೆ ಕಣ್ಣಿಗೆ ಸವರಬೇಕು. ಆಗ ಅರೆ ತಲೆನೋವು ದೂರವಾಗ್ತದೆ. ಮತ್ತು ಇದರ ಎಲೆಗಳ ರಸವನ್ನು ಬಿಸಿ ಮಾಡಿ ದೇಹದ ನೋವಿರ್ತದಲ್ಲ ಆ ಭಾಗಕ್ಕೆ, ಅಂದರೆ ದೇಹದ ನೋವು ಅಥವಾ ಬಾವು ಇರುವಂತಹ ಭಾಗಕ್ಕೆ ಹಚ್ಚಿದರೆ ಆ ಬಾವು ಮತ್ತು ನೋವು ದೂರ ಆಗ್ತದೆ. ಮತ್ತು ಈ ಶ್ವಾಸನಾಳದ ಬಾಧೆ ನಿವಾರಣೆಗೆ ಬೇರಿನ ರಸವನ್ನು ಹಾಲಿನಲ್ಲಿ ಬೆರೆಸಿ ಬಳಸ್ಬೋದಾಗಿದೆ. ಮತ್ತು ಮುಖದಲ್ಲಿ ಬಿಳಿ ಕಲೆಗಳಿದ್ದರೆ ಇದರ ಬೇರನ್ನು ತೆಗೆದು ಎಳ್ಳೆಣ್ಣೆಯಲ್ಲಿ ಕಲಸಿ ಲೇಪಿಸಿದರೆ ಆ ಬಿಳಿ ಕಲೆ ಮಾಯವಾಗ್ತದೆ. ಹಾಗೆ ಹೊಟ್ಟೆ ನೋವು, ಜೀರ್ಣಕ್ರಿಯೆ ತೊಂದರೆ, ಮೂತ್ರಪಿಂಡ, ಅನ್ನನಾಳ, ಪಿತ್ತಜನಕಾಂಗ, ಪಿತ್ತಕೋಶಗಳ ಕಾಯಿಲೆಗಳನ್ನು ಶಂಖಪುಷ್ಪದ ಬಳಕೆಯಿಂದ, ಅದರಲ್ಲಿಯೂ ಈ ಬಿಳಿ ಶಂಖಪುಷ್ಪದ ಬಳಕೆಯಿಂದ ನಿವಾರಿಸಬಹುದೆಂದು ಆಯುರ್ವೇದ ವಿಜ್ಞಾನ ಹೇಳುತ್ತದೆ. ಈ ನಮ್ಮ ತಲೆ ಕೂದಲು ಕಪ್ಪಾಗಿ ಸಮೃದ್ಧವಾಗಿ ಬೆಳೀಲಿಕ್ಕೆ ಈ ಭೃಂಗರಾಜ ತೈಲ ಹಚ್ಚಬೇಕು ಅಂತಾರಲ್ಲ, ಅಂತಹ ಭೃಂಗರಾಜ ತೈಲದ ತಯಾರಿಕೆಯಲ್ಲಿ ಕೂಡ ಈ ಶಂಖಪುಷ್ಪದ ಹೂವು ಮತ್ತು ಬೇರನ್ನು ಬಳಸ್ತಾರೆ. ಹೇಗಪ್ಪ ಅಂದರೆ, ಈ ಭೃಂಗರಾಜದ ಸೊಪ್ಪಿನೊಂದಿಗೆ ಈ ಶಂಖಪುಷ್ಪದ ಹೂವು ಮತ್ತು ಬೇರನ್ನು ಬೆರೆಸಿಯೇ ಆ ತೈಲವನ್ನು ತಯಾರಿಸ್ತಾರೆ. ಅಂತಹ ತೈಲವನ್ನು ಹಚ್ಚೋದ್ರಿಂದ ಕೂದಲು ಕಪ್ಪಾಗಿ ಬೆಳೀತದೆ ಅಂತೇಳಿ ಆಯುರ್ವೇದ ಹೇಳ್ತದೆ. ಈ ಶಂಖಪುಷ್ಪ ಗಿಡ ಬರೀ ದೈಹಿಕ ಕಾಯಿಲೆಗಳಿಗಷ್ಟೇ ಮದ್ದಲ್ಲ, ಮಾನಸಿಕ ಕಾಯಿಲೆಗಳಿಗೂ ಕೂಡ ಇದು ಮದ್ದಾಗಿದೆ. ಹೇಗೆ ಅಂದರೆ, ಇದು ಮೆದುಳಿಗೆ ಶಕ್ತಿಯನ್ನು ನೀಡ್ತದೆ, ನಿದ್ರಾಹೀನತೆ ಇದ್ದರೆ ಅದನ್ನು ಹೋಗಲಾಡಿಸ್ತದೆ, ಆತಂಕ, ಖಿನ್ನತೆ, ಮಾನಸಿಕ ಒತ್ತಡಗಳನ್ನು ಕಡಿಮೆ ಮಾಡ್ತದೆ. ಮತ್ತು ಈ ಸಸ್ಯದಿಂದ ಏಕಾಗ್ರತೆ ಲಭಿಸ್ತದೆ, ನೆನಪಿನ ಶಕ್ತಿ ವೃದ್ಧಿಯಾಗ್ತದೆ, ಮತ್ತು ನಮ್ಮ ಗ್ರಹಿಕೆಯ ಸಾಮರ್ಥ್ಯ ಹೆಚ್ಚಾಗ್ತದೆ ಅಂತ ಹೇಳ್ತಾರೆ. ಹೀಗಾಗಿ ಈ ಗಿಡದ ಪುಷ್ಪಗಳಿಂದ ಟೀಯನ್ನು ಅಂದರೆ ಚಹಾವನ್ನು ತಯಾರಿಸಿ ಕುಡಿತಾರೆ, ಕಷಾಯ ಮಾಡಿಕೊಂಡು ಕುಡಿತಾರೆ. ಹೀಗಾಗಿಯೇ ಮನೆಯ ಮುಂದೆ ಈ ಗಿಡವನ್ನು ಅಲಂಕಾರಿಕ ಸಸ್ಯವನ್ನಾಗಿ ಬೆಳೆಸಿ ಅದರ ಹೂವು ಮತ್ತು ಎಲೆಯನ್ನು ಕಷಾಯ ಟೀಗೆ ಉಪಯೋಗಿಸ್ತಿದ್ದಾರೆ. ಇನ್ನು ಈ ಶಂಖಪುಷ್ಪ ಗಿಡ ಧಾರ್ಮಿಕವಾಗಿ ಹೇಗೆ ಮಹತ್ವದ್ದಾಗಿದೆಯಪ್ಪ ಅಂದರೆ, ಈ ಲಕ್ಷ್ಮೀ ತಾಯಿಗೆ ಅಂದರೆ ಲಕ್ಷ್ಮೀ ದೇವಿಗೆ, ಇವತ್ತು ಲಕ್ಷ್ಮಿಯೇ ಅಲ್ವಾ ಎಲ್ರಿಗೂ ಭಾಳ ಮುಖ್ಯವಾಗಿರುವಂಥದ್ದು, ಅಂತಹ ಲಕ್ಷ್ಮೀ ದೇವಿಗೆ ಈ ಶಂಖಪುಷ್ಪ ತುಂಬ ಪ್ರಿಯವಾದದ್ದಂತೆ. ಈ ಶಂಖಪುಷ್ಪದಿಂದ ಶ್ರೀ ಲಕ್ಷ್ಮೀ ದೇವಿಗೆ ಪೂಜೆಯನ್ನು ಮಾಡಿದರೆ ಆಕೆ ಸಂತುಷ್ಟಳಾಗಿ ನಮಗೆ ಬೇಕಾದ ಹಣಕಾಸಿನ ಸೌಲಭ್ಯವನ್ನು ನೀಡ್ತಾಳೆ ಅಂತೇಳಿ ಭಕ್ತರು ನಂಬ್ತಾರೆ. ಅಯ್ಯೋ, ನಮ್ಮ ಮನೆಗೆ ನನಗೆ ಶನಿಕಾಟ ಇದೆ ಅನ್ನೋದು ಬಹಳ ದೊಡ್ಡ ಧಾರ್ಮಿಕ ನಂಬಿಕೆಯಾಗಿದೆ. ಇಂತಹ ಶನಿಕಾಟ ಇರುವಂಥವರು ಈ ರೀತಿಯ ಈ ನೀಲಿ ಬಣ್ಣದ ಶಂಖಪುಷ್ಪದ ಗಿಡವನ್ನು ಮನೆ ಅಂಗಳದಲ್ಲಿ ನೆಟ್ಟರೆ ಶನಿಕಾಟ ಆ ಮನೆಗೆ ತಟ್ಟೋದಿಲ್ಲ, ಶನಿದೇವರ ಕೃಪೆ ಆ ಮನೆಗೆ ಲಭಿಸ್ತದೆ ಎನ್ನುವಂತಹ ಧಾರ್ಮಿಕ ನಂಬಿಕೆ ಕೂಡ ಇದೆ. ಇಂಥ ಮಹತ್ವವುಳ್ಳ ಈ ಶಂಖಪುಷ್ಪದ ಗಿಡಕ್ಕೆ ನೀವೊಂದು ಲೈಕ್ ಕೊಡಿ. ಹಾಗೆ ನೀವು ನೋಡುತ್ತಿರುವ ಈ Native Nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ.